All my time I'm waiting you to answer the phone. Nothing's.
Hi everyone, welcome to Vidya Suneel channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಆರೂವರೆ ಆಗೈತಿ. ಆರೂವರೆಯಿಂದ ಮತ್ತು ಹತ್ತು ಗಂಟೆ ಮಟ್ಟ ನನ್ನ ದಿನಚರಿ ಹೇಗಿರುತ್ತೆ ಅಂತ ಇವತ್ತಿನ ಬ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ದೇವ್ರ ಕೈ ಮುಗಿದು ಆಮೇಲೆ ಕರ್ಟನ್ ಓಪನ್ ಮಾಡ್ತೀನಿ. ಯಾಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮನೆಗೆ ಬೆಳಕು ಭಾಳ ಮುಖ್ಯ. ಆಮೇಲೆ ಬಾಗಿಲ ಓಪನ್ ಮಾಡಿ ಕಸ ಗುಡಿಸ್ತೀನಿ. ಆಮೇಲೆ ಹೊಚ್ಚಲ ಪೂಜೆ ಮಾಡಿ ಮತ್ತು ರಂಗೋಲಿ ಹಾಕಿ ಈ ಥರ ಎಲ್ಲ ಮಾಡಿದ್ರೆ ಮನೆ ಒಂಥರ ಕಳಕಳಿಯಿಂದ ಕೂಡಿರ್ತೈತಿ. ಹಾಗೆ ದಿನ ಬೇರೆ ಬೇರೆ ಥರ ರಂಗೋಲಿ ಹಾಕಿದ್ರೆ ಮನಸ್ಸು ಏಕಾಗ್ರತೆಯಿಂದ ಕೂಡಿರ್ತೈತಿ. ಯಾಕಂದರೆ ಸೈಂಟಿಫಿಕಲಾಗಿ ಪ್ರೂವ್ ಕೂಡ ಆಗೈತಿ. ಅದು ಅಲ್ಲದೆ ಒಂದು ಪಾಸಿಟಿವ್ ಎನರ್ಜಿ ಬರ್ತೈತಿ ಮನೆಯೊಳಗೆ. ನಾನಂತೂ ಈ ಕೆಲಸ ಮುಗಿಸಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆವಾಗ ಕಿಚನ್ಗೆ ಬಂದೆ. ರಾತ್ರಿನೇ ಅರ್ಧ ಕೆಲಸ ಮುಗಿಸಿ ಮಲಗಿರ್ತೀನಿ. ಗ್ಯಾಸ್ ಒರೆಸೋದಾಯಿತು ಮತ್ತು ಪಾತ್ರೆ ತೊಳೆಯೋದಾಯಿತು. ಅಂದರೆ ಬೆಳಿಗ್ಗೆ ಅರ್ಧ ಕೆಲಸ ತಪ್ಪುತ್ತೆ. ಇವಾಗ ನನಗೆ ಕುಡಿಯಾಕ ಬಿಸಿನೀರು ಕಾಸ್ಕೊತಿದ್ದೆ. ಆಮೇಲೆ ನಮ್ಮ ಮನೆಯವ್ರಿಗೆ ಗಂಜಿ ಮಾಡತ್ತಿದ್ದೆ. ಗಂಜಿ ಹೆಲ್ತಿಗೆ ಭಾಳ ಒಳ್ಳೆಯದು. ಓಕೆ, ಇವಾಗ ಗಂಜಿ ರೆಡಿ ಆಯಿತು. ಹಂಗೆ ಬಿಸಿನೀರೂ ಕಾದೈತಿ. ಇವಾಗ ಬಿಸಿನೀರು ಕುಡಿದು ನೆಕ್ಸ್ಟ್ ಕೆಲಸ ಮಾಡಬೇಕು. ಹಾಗೆ ಸ್ವಲ್ಪ ಬಿಸಿನೀರಿಗೆ ಲಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರೆ ಇನ್ನೂ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗ್ತೈತಿ. ನಾನು ಡೈಲಿ ಇದೇ ಥರ ಮಾಡ್ತೀನಿ. ಓಕೆ, ಇವಾಗ ಬಿಸಿನೀರು ಕುಡ್ತಾ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತೀನಿ. ಡೈಲಿ ನಮಗೆ ಅಂತ ಸ್ವಲ್ಪ ನಾವು ಟೈಮ್ ಕೊಟ್ಕೋಬೇಕು. ಯಾಕಂದ್ರೆ ನಮ್ಮ ಫ್ಯಾಮ್ಲಿ ಜೊತೆ ನಮ್ಮ ಹೆಲ್ತೂ ಮುಖ್ಯ. ಅದಕ್ಕೆ ಸ್ವಲ್ಪ ನಮ್ಮ ಕೇರ್ ನಾವು ಮಾಡ್ಕೋಬೇಕು. ನಾವು ಚೆನ್ನಾಗಿದ್ದರೆ ಎಲ್ಲ ಅಲ್ವಾ? ಅದಕ್ಕೆ ನೀವು ಕೂಡ ಎಷ್ಟು ಬ್ಯುಸಿ ಇದ್ದರೂ ನಿಮಗಂತ ಸ್ವಲ್ಪ ಟೈಮ್ ಕೊಟ್ಕೊಳ್ಳಿ. ಯಾಕಂದರೆ ಹೆಲ್ತ್ ಭಾಳ ಇಂಪಾರ್ಟೆಂಟ್. ನಾವು ಚೆನ್ನಾಗಿರೋದು ಭಾಳ ಇಂಪಾರ್ಟೆಂಟ್ ಅಲ್ವಾ?
ಓ, ಗುಡ್ ಮಾರ್ನಿಂಗ್. ಈಗ ನನ್ನ ಮಗಗೆ ಕುಡಿಲಿಕ್ಕೆ ಅಂತ ಹಾಲು ಕಾಸಾಕಿಟ್ಟಿದ್ದೆ. ಹಂಗೆ ನಮ್ಮ ಮನೆಯವ್ರಿಗೆ ಗಂಜಿ ಮತ್ತು ಬಾದಾಮಿ ನೆನೆಸಿಟ್ಟಿದ್ದೆ. ಇವಾಗ ಟಿಫನ್ ರೆಡಿ ಮಾಡಬೇಕು. ಎಲ್ಲ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮ್ಯಾಟೊ ಎಲ್ಲ ಕಟ್ ಮಾಡ್ಕೊಂಡು ಇವತ್ತು ಚಿತ್ರಾನ್ನ ಮಾಡತ್ತಿದ್ದೆ. ಚಿತ್ರಾನ್ನ ರೆಡಿ ಆಯ್ತು ನೋಡ್ರಿ. ಈಗ ನನ್ನ ನನ್ನ ಮಗನ ಡಬ್ಬಿಗೆ ರೆಡಿ ಮಾಡತ್ತೀನಿ. ಓಕೆ, ಈಗ ಟಿಫನ್ ಬಾಕ್ಸ್ ರೆಡಿ ಆಯಿತು. ಈಗ ವಾಟರ್ ಬಾಟಲ್ ಮತ್ತು ನ್ಯಾಪ್ಕಿನ್ ಎಲ್ಲ ಹಾಕಿ ಅವನ ಬ್ಯಾಗ್ ಒಳಗೆ ಇಡಬೇಕು. ಈಗ ಕಸ ಎಲ್ಲ ಗುಡಿಸಿ ನನ್ನ ಮಗಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ಬೇಕು. ಇಲ್ಲಿ ನೋಡ್ರಿ, ನನ್ನ ಮಗ ಎಲ್ಲ ಸ್ಕೂಲಿಗೆ ಹೋಗಕ್ಕೆ ಬ್ಯಾಗ್ ಎಲ್ಲ ಹೊಂದಿಸ್ಕೊ ಆಗತ್ತಾನ. ಬುಕ್ಸ್ ಒಂದೊಂದು ಇಟ್ಕೋತಾನ. ಡೈಲಿ ಅವ್ನ ಬುಕ್ಸ್ ಅವನೇ ಟೈಮ್ ಟೇಬಲ್ ಪ್ರಕಾರ ಇಟ್ಕೊಂಡು ಹೋಗ್ತಾನೆ. ನಾನೇನು ಮಾಡಿಕೊಡಂಗಿಲ್ಲ. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡೋಕೆ ಕಲಿತ್ರೆ ಮುಂದೆ ಅವರಿಗೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ತಪ್ತೈತಿ. ಹಂಗೆ ಇಂಡಿಪೆಂಡಾಗಿ ತಮ್ಮ ಕೆಲಸ ತಾವು ಮಾಡ್ಕೋಬೋದು. ಹಂಗೆ ನಮಗೂ ಸ್ವಲ್ಪ ಹೆಲ್ಪ್ ಆಗ್ತೈತಿ. ಓಕೆ ವಾ, ನನ್ನ ಮಗ ಸ್ಕೂಲಿಗೆ ರೆಡಿ ಆದ. ಹಂಗೆ ಮಂತ್ರ ಹೇಳಿ ಸ್ಕೂಲಿಗೆ ಹೋಗ್ತಾನೆ. ಅವ ಡೈಲಿ ಮಂತ್ರ ಹೇಳಿ ಸ್ಕೂಲಿಗೆ ಹೋಗೋದು.
ಹಾಯ್ ಹೇಳ್ಸು ಎಲ್ಲರಿಗೆ. ಇವಾಗ ನನ್ನ ಮಗ ರೆಡಿ ಆದ. ಇವಾಗ ಸ್ಕೂಲಿಗೆ ಬಿಟ್ಟು ಬರ್ಬೇಕು. ಅವ್ರ ಪಪ್ಪ ಹೋಗಿ ಬಿಟ್ಟು ಬರ್ತಾರೆ ಈಗ. ಸುವೀತ್ ಬಾಯ್. ಓಕೆ, ಇವಾಗ ನಂದು ಅರ್ಧ ಕೆಲಸ ಮುಗೀತು. ಇವಾಗ ನಾನು ಎಲ್ಲ ಕೆಲಸ ಮುಗಿಸಿ ಟಿಫನ್ ಮಾಡಿ ಇವತ್ತು ಫ್ರೈಡೇ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ಇವತ್ತು ನಾನು ಈ ಡ್ರೆಸ್ ದೇವಸ್ಥಾನಕ್ಕೆ ಹಾಕೊಂಡು ಹೊಂಟೇನಿ, ಯಾಕಂದ್ರೆ ಇದನ್ನು ನಾನೇ ಸ್ಟಿಚ್ ಮಾಡಿದ್ದು. ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಪ್ಲೀಸ್. ಹಾಕೊಂಡು ತೋರಿಸ್ತೀನಿ. ಇವತ್ತೇನು ನಾನು ಪೂಜೆ ಮಾಡಲಿಲ್ಲ, ಯಾಕಂದ್ರೆ ನಿನ್ನೆ ಪೂಜೆ ಮಾಡಿದ ಹೂವೆಲ್ಲ ಹಾಗೆ ಇತ್ತು. ಅದಕ್ಕೆ ದೀಪ ಅಷ್ಟು ಹಚ್ಚಿ ಕೈ ಮುಗಿದೆ. ಓಕೆ, ಇವಾಗ ನಾ ದೇವಸ್ಥಾನಕ್ಕೆ ರೆಡಿ ಆದ. ನನ್ನ ಡ್ರೆಸ್ ಹೆಂಗೈತಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಾವು ಏನೋ ಒಂದು ಕಷ್ಟಪಟ್ಟು ಕಲಿತ ಅದರೊಳಗೆ ನಾವು ಸಕ್ಸಸ್ ಕಂಡಾಗ ಆ ಕೆಲಸ ನೋಡಿ ನಾಲ್ಕು ಜನ ಹೊಗಳ್ತಾರಲ್ವ, ನಮಗೆ ಅವಾಗ ಖುಷಿನೇ ಬೇರೆ. ಯಾಕಂದ್ರೆ ನಾನು ಟೈಲ್ರಿಂಗ್ ಕಲಿಬೇಕಾದ್ರೆ ಭಾಳ ಕಷ್ಟಪಟ್ಟೇನಿ. ಅದಕ್ಕೆ ಇವಾಗ ಇವತ್ತು ನನ್ನ ಡ್ರೆಸ್ ನಾನೇ ಸ್ಟಿಚ್ ಮಾಡಿ ಹಾಕೋತೀನಿ. ಹೆಂಗೈತೆ ಅಂತ ಹೇಳ್ರಿ ಪ್ಲೀಸ್. ನಾನು ಗೌರ್ಮೆಂಟ್ ಬಸ್ಸಿಗೆ ಹೋಗೋದು ಭಾಳ ಕಡಿಮೆ, ಯಾಕಂದ್ರೆ ಈಗ ನೀವೇ ನೋಡ್ತಿರಲ್ಲ ಫ್ರೀ ಫ್ರೀ ಅಂತೇಳಿ ಎಷ್ಟು ರಶ್ ಇರ್ತವೆ ಬಸ್. ಅದಕ್ಕೆ ಪ್ರೈವೇಟ್ ಬಸ್ ಒಳಗೆ ಹೋಗ್ತೀನಿ. ಓಕೆ, ಇವಾಗ ದೇವಸ್ಥಾನ ಬಂತು. ದೇವಸ್ಥಾನ ಹೆಂಗೈತೆ ಅಂತೇಳಿ ನಿಮಗೂ ತೋರಿಸ್ತೀನಿ ನೋಡಿರಿ. ಓಕೆ, ಇವಾಗ ದರ್ಶನ ಎಲ್ಲ ಮುಗೀತು.
ಇವಾಗ ದೇವಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀನಿ.
ಇವಾಗ ಮನೆಗೆ ಹೋಗ್ಬೇಕು.
ಇವಾಗ ಮನೆಗೆ ಹೋಗ್ಬೇಕು.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಮತ್ತು ನನ್ನ ಔಟ್ಫಿಟ್ ಹೆಂಗಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ನಂದು ಇವತ್ತಿಂದ ರೊಟೀನ್ ವಿಡಿಯೋ ಹೇಗಿತ್ತು ಮತ್ತು ನಂದು ಸ್ಟಿಚಿಂಗ್ ಡ್ರೆಸ್ ಹೆಂಗಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.